ಅದೇ ಸ್ಕೂಲು, ಅವ್ರ ಸ್ಕೂಲ್ ಯಾರೋ ಸತ್ತಾಗಿದಾರಂತೆ, ಅದಕ್ಕೆ ರಜೆ.
ಇಲ್ಲ.
ಕುತ್ಕೊಳ್ಳಿ ಅಂದ್ರಲ್ಲ.
ಸ್ಕೂಟ್ರ್ ಮೇಲೆ ಕುತ್ಕೊಂಡು ನಡಿ ಅಂತೆ ಕಿಸನು ನಾನು.
ಚಪ್ಪಲಿ ಹಂಗೆ ಹೋಗವ, ಬರೀ ಕಾಲಲ್ಲಿ ಏನಕ್ಕಿಲ್ಲ. ಟ್ಯೂಷನ್ ಮುಂದಕ್ಕೆ ಹಿಡಿತಿ, ಅಲ್ಲಿಂದ ಹತ್ಪತ್ತಿ ಹೋಗಪ್ಪ, ಏನಕ್ಕಿಲ್ಲ ಇದಿಲ್ಲ.
ನಾನು ಆಟ ಹಾಕತ್ತೀನಿ.
2 ದಿನದಿಂದ 3 ದಿನದಿಂದ ಟ್ಯೂಷನ್ ಹೋಗಕ್ಕೆ ಕಳ್ಳ. ಬಾಯ್.
ಕಿಸ್ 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 ಅನ್ನು ಈಗ ಕಳಿಸ್ಬಿಟ್ಟೆ ಅಂತ.
ಸಮಾಧಾನ ಆಯ್ತಾ? ಅದೇ ಸುಮ್ಮನೆ.
7 ಗಂಟೆ ಗಂಟ ನಿಮ್ದು ಇನ್ನು ಅಂತ. ಹಲೋ, ಹಾಯ್, ನಮಸ್ಕಾರ fam, welcome back to SheelaRamesh vlog. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಏನು ಥರ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ರೆಡಿ ಆಗೋದೇನಿಲ್ಲ. ಅದ್ರ ಜೊತೆಗೆ ಇವಾಗ ಸ್ವಲ್ಪ ಅಕ್ಕ, ತಂಗಿ, ಅಮ್ಮ, ಮಗಳ ಜೊತೆ ಎಲ್ಲ ಹೊರಗಡೆ ಕುತ್ಕೊಂಡು ಮೀಟಿಂಗ್ ಮುಗಿಸ್ಕೊಂಡು ಕಿಚನ್ ಕಡೆ ಬಂದೆ. ಏನಕ್ಕಪ್ಪ ಅಂತ ಅಂದರೆ ಟೀ ಮಾಡೋಣ ಅಂತ ಹೇಳಿ. ಟೈಮ್ ಬಂದು ಇವಾಗ ಈವ್ನಿಂಗ್ 5:30 ಆಗಿದೆ. ಮಕ್ಕಳೆಲ್ಲರೂ ಟ್ಯೂಷನ್ಗೆ ಹೋಗಿದ್ದಾರೆ. ಮಕ್ಕಳೆಲ್ಲರೂ ಅಂತಂದರೆ ನನ್ನ ಮಕ್ಕಳ ಜೊತೆಗೆ ತಂಗಿ ಮಕ್ಕಳು ಕೂಡ ಇಲ್ಲೇ ಇದ್ದಾರಲ್ಲ, ಫೆಸ್ಟಿವಲ್ಗೆ ಬಂದಿದ್ದಾರೆ. ಉಪವಾಸ ಹಬ್ಬ ಇದ್ದಿದ್ದ ಕಾರಣ, ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಮಗೆ ಉಪವಾಸ ಹಬ್ಬ ಇದ್ದಿದ್ದ ಕಾರಣ ತಂಗಿ ಮಕ್ಕಳೆಲ್ಲರೂ ಇದ್ದಾರಲ್ಲ, ಎಲ್ಲರೂ ಒಟ್ಟಿಗೆ ಟ್ಯೂಷನ್ಗೆ ಹೋಗಿದ್ದಾರೆ. ಹಾಗೆ ನಾವು ಅವ್ರನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಇಷ್ಟೊತ್ತು ತನಕ ಹೊರಗಡೆ ಕೂತ್ಕೊಂಡು ಸ್ವಲ್ಪ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನಮಗೆ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಬಂದೆ. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಹೇಳಿದ್ನಲ್ಲ ಆವಾಗಲೇ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇತ್ತು, ಕ್ಲೀನಿಂಗ್ ಎಲ್ಲ ಅಂತ ಹೇಳಿ. ಹಾಗಾಗಿ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಲ್ಲ ಈವ್ನಿಂಗ್ ಎಲ್ಲ ಹೆಂಗಿರುತ್ತೆ, ಈವ್ನಿಂಗ್ ರೊಟೀನ್ ಹೆಂಗಿರುತ್ತೆ, ಎಲ್ಲರೂ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇವತ್ತು ಒಂದು ಸೆಕೆಂಡ್ ಡೇ ವಸ್ತುಡ್ಕಾಗಿರುತ್ತೆ ನಮಗೆ. ಒಂದು ಭಾನುವಾರ ಏಕಾದಶಿ ಇತ್ತು, ಸೋಮವಾರ ಎಡೆ ಇಡ ಹಬ್ಬ ಇತ್ತು. ಅಂದರೆ ಹಿರಿಕರಿಗಳಿಗೆಲ್ಲ ಎಡೆ ಇಡೋದಿರುತ್ತಲ್ಲ, ಎಡೆ ಇಡೋದಿತ್ತು. ಮತ್ತು ಮಂಗಳವಾರ ಅಂದರೆ ಲಾಸ್ಟ್ ವಿಡಿಯೋ ಹಿಂದಿನ ದಿನ ಹೊಸ್ತಡ್ಕಿತ್ತು. ಹೊಸ್ತಡ್ಕೆಲ್ಲ ಮುಗಿಸಿ ಏನಪ್ಪ ಅಂತಂದರೆ ಗೆಸ್ಟ್ಗಳೆಲ್ಲ ಬರ್ತಾರಲ್ವ, ಅವರಿಗೆಲ್ಲ ಮಾಡಬೇಕು. ಅವರಿಗೆಲ್ಲ ತುಂಬ ದೊಡ್ಡ ಅಡುಗೆ ಎಲ್ಲ ಮಾಡಿದಾಗ ನಮಗೆಲ್ಲ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಹಿಂಸೆ ಅಂತ ಅನಿಸುತ್ತೆ. ನೋಡಿ ನೋಡಿನೇ ಸುಸ್ತಾಗ್ಬಿಟ್ಟಿರುತ್ತೆ, ಟೈರ್ಡ್ ಮಾಡಿ ಮಾಡಿ ಟಯರ್ಡ್ ಕೂಡ ಆಗಿರ್ತೀವಿ. ಹಂಗಾಗಿ ಮಾರನೇ ದಿನಕ್ಕೆ ನಮ್ಗಳಿಗೆ ಹೊಸ್ತುಡುಕನ್ನ ಮಾಡ್ಕೊಂಡಿದ್ದೀವಿ. ಈವ್ನಿಂಗು ಅಂತ ಹೇಳಿದ್ರಿಂದ ಆಲ್ರೆಡಿ ಊಟ ಕೂಡ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಸೌತೆಕಾಯಿ ಆ್ಯಂಡ್ ಮೊಸರು ಪಚಡಿ, ಚಿಕನ್ ಗ್ರೇವಿ ಆ್ಯಂಡ್ ಕಬಾಬ್. ಇಷ್ಟು ಚಿಕನ್ ಮಾಡಿರೋದು. ಅದ್ರ ಜೊತೆಗೆ ಸ್ವೀಟ್, ಹಾಲ್ಕೀರ್, ಕಬಾಬ್, ನಿಂಬೆಹಣ್ಣು, ಸೌತೆಕಾಯಿ ಆಸ್ ಯೂಶುವಲ್ ಇದ್ದಿದ್ದೆ, ಆ್ಯಂಡ್ ವೈಟ್ ರೈಸ್, ಎಗ್. ನಾವೇನು ಮಾಡಿದ್ವಿ ಅಂದರೆ, ಮಧ್ಯಾಹ್ನ ಊಟ ಮುಗಿಸ್ಕೊಂಡು ರೈಸು ಆ್ಯಂಡ್ ಖೀರೆಲ್ಲ ಬೌಲಿಂದ ಚೇಂಜೇ ಮಾಡಿಲ್ಲ, ಹಂಗೆ ಹೋಗಿ ಮೀಟಿಂಗು ಕೂತ್ಕೊಬಿಟ್ವಿ ಮಕ್ಕಳನ್ನ ಟ್ಯೂಷನ್ ಕಳಿಸ್ಕೊಂಡು. ಸೊ ಹಾಗಾಗಿ ಎಲ್ಲ ಹಂಗಂಗೆ ಇದೆ. ಅದಾದಮೇಲೆ ಚಿಕನ್ ಬಿರಿಯಾನಿ. ಈಗ ನೈಟ್ ಊಟ ಮಾಡಿಕೊಂಡ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಆ್ಯಂಡ್ ಬಂದು ಮಟನ್ ಸಾಂಬಾರು. ಮಟನ್ ಸಾಂಬಾರು ಯಾರೂ ಮುಟ್ಟೇ ಇಲ್ಲ, ಆಯಿತಾ? ಇಷ್ಟು ಇವತ್ತಿನ ಒಂದು ಸ್ಪೆಷಲ್. ಇನ್ನು ನೈಟಿಗೆ ಗಂಡಸ್ರುಗಳಿಗೆ, ಅಂದರೆ ಭಾವ, ಮೈದ್ನ, ನಮ್ಮ ಹಸ್ಬೆಂಡ್ ಎಲ್ರಿಗೂ ಸ್ವಲ್ಪ ಬಿಸಿ ಮುದ್ದೆನ ಮಾಡಿಕೊಟ್ರೆ ಇವತ್ತಿನ ಊಟ ಕಂಪ್ಲೀಟಾಗಿ ಆಗುತ್ತೆ. ಆ್ಯಂಡ್ ಅಕ್ಕ ತಂಗಿ ಎಲ್ಲರೂ ನೈಟ್ ಊಟ ಮುಗಿಸ್ಕೊಂಡು ಹೋಗ್ತಾರೆ. ಅದೇ ಬೇಜಾರಾಗ್ತಾಯಿದೆ ನನಗೆ. 3-4 ಡೇಸಿಂದ ಜೊತೇಲಿದ್ವಿ, ಇವಾಗ ಮತ್ತೆ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ, ಅದೇ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟು ದಿನ ಇದ್ದರು ಅವ್ರವ್ರ ಮನೆಗೆ ಅವ್ರವ್ರು ಹೋಗಲೇಬೇಕಲ್ವ? ಓಕೆ, ಏನು ಮಾಡೋಕ್ಕಾಗಲ್ಲ. ಈ ರೀತಿನಲ್ಲಿ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ, ಹೆಂಗಿರುತ್ತೆ. ನಾನು ನಿಮ್ಮ ಜೊತೆ ನಾವೆಲ್ಲರೂ ಇವಾಗ ಟೈಮ್ ಹೆಂಗೆ ಸ್ಪೆಂಡ್ ಮಾಡ್ತೀವಿ ಅದನ್ನೆಲ್ಲ ನಾನು ನಿಮಗೆ ಇವಾಗ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಓಕೆನಾ?
ಇಲ್ಲ ಅಂತ
ನೀನು ಸವರ್ಕಳಿಕಿಲ್ಲ, ನಾಳೆಗೆ ಸವರ್ಕತ್ತೀನಿ ಅಂದ್ಯಲ್ಲ.
ಬರೀ ಮೇಸ್ ಹಾಕೊಂಡು ನಂಗೂ ಕಾಫಿ ಕೊಡು.
ಮಕ್ಳು ಹೊಡೆದ ಬಿಡ್ತೀನಿ ಕೇಳಿದ್ರೆ ಬೇಕಾ ಅಂತವ. ತಗೋ.
ಬೇಡ ಕೊಡು.
ನೀನು ಹಸಿ ಕುಡಿ, ನಾನು ಹಸಿ ಕುಡಿತೀನಿ.
ಬೇಡ ನಿನ್ ಕಾಫಿ.
ಬೇರೆನೆ ಮಾಡ್ಕೊಬತ್ತೀನಿ.
ನನ್ ಕುಡಿ, ನೀನ್ ಕುಡ್ಬಿಟ್ಟು ಬೇಕಾದ್ರೆ ಮಾಡ್ಕೊಂಬಂದ್ ಕೊಡು, ಬೇಡ ಈಗ.
ಮಮ್ಮಿ ಕುತ್ಕೋ, ಇದೇ ಜಾಸ್ತಿ ಆಯ್ತಂತೆ ಅದನ್ನ.
ಅವಳು ನನ್ನ ಕಾಫಿ ಅಂದ್ಲಲ್ಲ.
ನಿನ್ ಕಾಫಿ ಬೇಡ, ಬೇಡ ಅಂದಿದ್ದು.
ನಿನ್ನ ಕಾಫಿ ಕುಡಿತಾಳ.
ನಿಂದು ಜಾಸ್ತಿ ಡಿಕಾಕ್ಷನ್ ಅಂತ.
ಪರ್ಫೆಕ್ಟ್ ಆಗೈತೆ ನಿಂಗೆ?
ನಂಗೆ ಅಷ್ಟು ಇಷ್ಟ.
ಬಾಡ್ಕ ಬರ್ತೀನಿ, ಕುಡಿಯೋ.
ನಂಗೆ ನಿನ್ ಕಾಫಿ
ಏ ಹೋಗಿ ಮಾಡ್ಕೋಬೇಕಾದ್ರೆ ಹೋಗ್ಲಿ ಅಂತ ನಮ್ಮ ಕಾಫಿನೇ ಕೊಟ್ರೆ ಕುಡಿದೇನೆ ಜಾಸ್ತಿ ಐತೆ.
ಅದಕ್ಕೆ ನಿನ್ ಕಾಫಿ ಬೇಡ ನಂಗೆ.
ಬೇಡ, ಅವನ್
ಅವನ್ ಟೀ. ಸೂಪರ್ ಐತೆ ಗೊತ್ತಾ ಚಲಿನಿ. ಅಕ್ಕ, ನೀ ತಂದಿತ್ತೀರೋಯ್ತಕ್ಕ, ನಾನು ನೀನು ಒಟ್ಟಿಗೆ ತಂದು ಹತ್ತಿ ಹತ್ತಿರೋದ್ಮೇಲೆ ಅರ್ಧ ಕೆಜಿ ತಗೊಂಡಿದ್ದೀನಿ ನಾನು ಇಲ್ಲಿ.
100 ಗ್ರಾಮ್ ತಗೊಂಡಿದ್ದು. ಎಷ್ಟು ತಗೊಂಡಿದ್ದು?
ಅರ್ಧ.
ಯಾರು?
ನಾನು.
ನೀನು ಅರ್ಧ, ನಾನು 100 ಗ್ರಾಮು.
ಹಾಂ.
ನಿಂಗೆ ಸಣ್ಣಿ.
ಅವರ
ಇಲ್ಲ, ಕಾಲು ಕೆಜಿ, ಕಾಲು ಕೆಜಿ ಕಟ್ಟಿಸ್ಕೊಂಡೆ. ಆ 100 ಗ್ರಾಮ್ ಫಸ್ಟ್ ಹೇಳ್ದೆ, ಆಮೇಲೆ ಬೇಡ ಕಾಲು ಕೆಜಿನೇ ಹಾಕ್ಕೊಡಿ ಅಂದೆ.
ಕಾಲು ಕೆಜಿ.
ಹಾಂ.
ನಿನ್ಗೆ ಸಣ್ಣಿ ಕೋಲ್ಡ್ ಬಾಡಿ ಆಗುತ್ತೆ ಸರಿ. ನೀನು level coffee, tea, coffee ಕುಡಿಯೋಕೆ ಕುಡಿದ್ರು ಹೀಟ್ ಬಾಡಿ ಆಗಿದ್ದಿದ್ರೆ ಅಕ್ಕ.
ಹಾ, ನಂದು ಕೋಲ್ಡ್ ಬಾಡಿನೇ ಅಲ್ವಾ, ಅದಕ್ಕೆ ನಾನು ಡಿಕಾಕ್ಷನ್ ಜಾಸ್ತಿ ಕುಡಿದ್ರು ಏನು.
ನೀನ್ ಕೋಲ್ಡ್ ಬಾಡಿನಾ?
ಇನ್ನೇನು?
ನೀನು ಹಂಗಂದಕ್ಕೆ ಕಾಫಿ ಮಗ್ ನೋಡ್ತಾವಳೆ ಅವಳು ಮಗ್ಗುಟಿ.
ಏನಮ್ಮ ನೋಡಿಲ್ಲ, ಅವ್ರು ಕುಂತಿರಂಗ ಏನೋ ನೋಡಿ.
ಹ್ಞೂ, ಕಾಫಿ ಮಾಡ್ಕೊ.
ಎಣ್ಣೆ ಹಾಕೋಯ್ತಾನ, ಎಣ್ಣೆ ಹಾಕಿ ತಲೆ ಬಚ್ಕೊತಾನ.
ಏ, ನೀನು ಎಣ್ಣೆ ಹಾಕಿಸ್ಕೋಬೇಡ, ಶೀತ ಆಯ್ತದೆ.
ಏನೈತೆ ಯಾಕಂತ ಬಿಡು.
ಏನಂದಕ್ಕ ನೀನು? ಶಿಲ್ಪ, ಶೀಲಾ, ಶೈಲಾ, ಶಾಲಿನಿ.
ಹಾಂ, ಓ ಅದಕ್ಕೇನಾ?
ಡಿ ಅಂದ್ರೆ ದಶರಥೇಗೌಡ, ಕೆ ಅಂದ್ರೆ ಕಲಾವತಿ.
ಹಾಂ, ಅವಳ ಹೆಸರು ನಾನು ನನ್ನ ತಮ್ಮದಿರು.
ನೀನ್ ನಿಂಗೆ ನಿನ್ ತಮ್ದಿರ್ಗೆ ಕೈಯ ಮುಗಿಬೇಕು ಎತ್ತಿ ಕಣವ.
ಅಮ್ಮ ಹೋಗ್ಬಿಡಮ್ಮ, ಇನ್ನೊಂಚೂರ ಕಡಿಕೆ. ಇಲ್ಲಿ ಕಾಣಿಸ್ತಾ ಇಲ್ಲ ಅಂದ್ರೆ ಆ ಮುದ್ಲೆಗೆ ಹೋಗಿ ಕುಂತವ್ರಲ್ಲಿ.
ಅದ್ರ ಸಲುವಾಗಿ ನಾನೇನು ಅಲ್ಲ ಕ್ಯಾಮ್ರಾ ಆನ್ ಮಾಡೀನಿ ಅಂದ್ಬಿಟ್ಟು ನಾನು.
ಸುಮ್ಮನೆ ಎಣ್ಣೆ ಹಾಕಿಸ್ಕೊಳ್ಳೋದೇ ಇಲ್ಲ ಇವು, ತಲೆ ಹಿಂಗೆ ಆಡ್ಸೋದೇ ಇರೋದೇ.
ಇದು ಅದು ಇದು ಅಂದ್ರೆ ತಲೆ ಮುಂಚಾಕ್ಬಿಡ್ತೀನಿ ಇಟ್ಕೊಂಡು. ಇದು ಅಂತೆ ಹಿಂಗಂತಲೇ ಆ ಕಡೆ.
ಆಗೇನು ಮಾಡ್ಕೊತಾರ ನಮ್ಮ ಅಮ್ಮ ಹಂಗೆ ಏನಾದ್ರು ಎಣ್ಣೆ ಹಾಕೊಳ್ಳೋಗಾದ್ರೆ ಹಿಂಗ ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಎಳ್ಕೊಳ್ಳೋದು.
ಬರೀ ಎಣ್ಣೆ ಹಾಕೊಳ್ಳುವಾಗಲ್ಲ, ತಲೆ ಬಚ್ಚುವಾಗ ಏನಾರು ಅಳ್ಳಾಡೋದು ಹಂಗೆ ಎಳ್ಕೊಳ್ಳೋದೇ ವಾಪಸ್ಸು. ಸದ್ಯ ಹಾಕ್ಸ್ಕೊಳ್ಳುವಾಗ ಹಿಂಗ ಅನ್ನೋದೇ, ಎತ್ತಿ ಮೇಕೆ ಎತ್ತಿದೆ ಹೋದೆ, ಕೆಳಗೆ ಹಿಂಗ ಅನ್ನೋದೇ, ಹಿಂಗ್ ಎಳ್ಕೊಳ್ಳೋದೆ, ಹಿಂಗ್ ಎಳ್ಕೊಳ್ಳೋದೇ ಮಾಡ್ತದೆ.
ನಮ್ಮ ಅಕ್ಕ ಈಗ ವಿಡಿಯೋ ಬರ್ಲಿ ಅನ್ಬೋದು.
ಸ್ವಲ್ಪ ನೋಯ್ತಾ
ವಾಕ್ ಮಾಡ್ಕೊಂಡೆ.
ಬೆನ್ನೋಳಿಗೆ ಬೆನ್ನೋವು ಜಾಸ್ತಿ ಆಗ್ಬಿಟ್ಟದೆ.
ಅದಕ್ಕೆ ಮೆತ್ತಿಗೆ ಅಲ್ವೇ ನಾವು.
ಅಮ್ಮ, ಇಲ್ಲಿ ಕೂತ್ಕೋತೀರಾ?
ಏ ರತ್ನ, ಒಂಚೂರ ಪ್ರೆಸ್ಸಾರ ಮಾಡ್ಕೊಡು ಮಗಳು.
ಹಾ, ಕೂತ್ಕೋತೀರಾ ಇಲ್ಲಿ?
ಉಣ್ಕಂಡ್ ಕೊಡು. ಅವಳು ಅಲ್ಲೂ ಅದ್ರ ಮೇಲೆ ಕೂತಿದ್ದು, ಕೂತ್ಬಿಟ್ಟು ಕಾಲು ಇಟ್ಕೊಂಡಿದ್ದು.
ಅಕ್ಕ ಇಲ್ಲಿ ಮನೆಗೆ ಹೋದ ಹಾಕೊಂಡು ತುಳಿಸ್ತೀನಿ ಅವಳ ಕೈಲಿ.
ನೀನೇ ತುಣಿ, ಅವಳ ಕೈಲಿ ಯಾಕೆ ತುಂಬಿಸಿ?
ಕೂತ್ಕಮ್ಮ.
ಕಿಸ ತುಂಬ್ಕೊಡ್ತಾನೆ. ಹಾ, ಓ ಕಿಸ ಚೆನ್ನಾಗೇ ತುಂಬ್ಕೊಡ್ತಾನೆ.
ಎರಡು ಎರಡು ತುಂಡು
ಬಂದು ಊಟ ಮಾಡ್ಕೋದ್ನಾ?
ಸಾಕಾ?
ಸಾಕಾ?
ಹತ್ತು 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 ಹತ್ತು
ಸಾಕಾ?
ಹೋದಾ?
ಅಲ್ಲ, 10 ಎಣಿಸ್ತೀನಿ, 3 ಎಣಿಸ್ತೀನಿ ಅನ್ಕಂಡು. ನಿನ್ ಚಿಕ್ಕಪ್ಪ ಎಲ್ಲ ಒಣಗಿದ್ದದ?
ಏ, ಇನ್ನೆಷ್ಟೊತ್ತು ಹೋಗೋದು ನೀನು ಜಿಮ್ಗೆ?
ಇಲ್ಲ, ಇವತ್ತು ಹೋಗಲ್ವ ಏನು?
ಈಗ ತಿಂದೇನು, ಒಯ್ತೀನಿ ಒಂದು 10 ನಿಮಿಷ.
ಹೋದ್ರೆ ಲೇಟ್ ಆಯ್ಕಿಲ್ಲ ಮನೆ ಬರೋದು.
ಚಿಕ್ಕಪ್ಪನ ಬಿಟ್ಕೊಡಿ ಏನು?
ಅದೇ ಅಲ್ಲೆಲ್ಲಾರ ಹೋದ್ರೆ ಬಿಟ್ಕೊಡಿ ಅಂತ ಅಂದ್ಬಿಟ್ಟು ಬಿಡಿಸ್ಕೊ.
ಅಕ್ಕೋ ಸೈಕಲಲ್ಲಿ ಹೋಗಪ್ಪ, ಇನ್ನೇನ್ ಮಾಡಿ ಕೊಡಕ್ಕಿಲ್ಲ ಕಣ. ಸೈಕಲಲ್ಲಿ ಓಡಾಡೋತ್ತಿಗೆ ಮತ್ತ ಕಾಲ್ ಗಟ್ಟಿ ಐತವೆ.
ಸೈಕಲಲ್ಲಿ ಓಡಾಡು.
ಸೈ, ನಾವು ಹೇಳೋದು ಅಲ್ಲಿ ಹೋಗಿ ಜಿಮ್ಗೆ ಹೋಗಿ ಸೈಕಲ್ ತುಳಿತಾರ?
ಹಾ, ಕಾಲು ಗಟ್ಟಿ ಆಯ್ತವೆ.
ಕಿಚನ್ ಸೈಕಲ್ ತುಳಿದೆ.
ಅವ್ನು ಸೈಕಲ್ ತುಣಿಯಲ್ಲ ಅಲ್ಲಿ, ವೇಟ್ ಲಿಫ್ಟ್ ಮಾಡ್ತಾನಷ್ಟೇ.
ಎಕ್ಸರ್ಸೈಸ್ ವೇಟ್ ಲಾಸ್ ಮಾಡ್ತಾರ, ವೇಟ್ ಗೇನ್ ಮಾಡೋದು ಎಕ್ಸರ್ಸೈಸ್.
ವೇಟ್ ಲಿಫ್ಟ್ ಮಾಡ್ತಾನಷ್ಟೇ ಅವನು.
ವೇಟ್ ಲಾಸ್ ಮಾಡೋರು.
ತಲೆ ಕಟ್ಕಂತಲ್ಲ ಚೆನ್ನಾಗಿ
ಬಿಳಿ ಕೂದಲು ಬರುತ್ತೆ.
ಬರಕ್ಕೆ.
ಹ್ಞೂ, ಇನ್ನುವೆ ಜಾಸ್ತಿ ಆಗಕ್ಕೆ. ಅದೇನಿಲ್ಲ ನಿನ್ನ ತಲೆಯಲ್ಲಿ.
ಏನೋ ಅಂತದೇನೋ ಹಂಗೆ ಏನೋ ಪಿಪಿ ಪಿಪಿ ಹಂಗೆ ಏನೋ ಹಂಗೆ ಕಡಿತದೆ. ನಾನು ಕೇಳಿ ಮಡಗ್ತೀನಿ.
ಲೂಡೋ ಆಡೋದಾ? ಗಜ ಹೋಗ ತಗೋಬ.
ಹಾವು ಏಣಿ ಆಡದ, ಹಾವು ಏಣಿ ಆಡದ ಬಾ.
ಇಲ್ಲ ಹೋಗ ತಗೋಬ, ಅಲ್ಲಿ ಡ್ರಾಯರ್ ಒಳಗೈತಿ.
ಎಲ್ಲಿ ಹೋಗಿ ಎತ್ಕೊಬ.
ಲೋ ಗಜ ಬೆಳಗ್ಗೆ ಓದ ಗಜ ಚಿಕ್ಕಪುಕ್ಕ ನಾನು ಬಿಡ್ಸ್ಕೊಡ್ತೀನಿ ಹೋಗು, ನಾನೇ ಬಿಡ್ಕೊಡ್ತೀನಿ ಹೋಗು.
ನಾನೀಗ ಇಲ್ಲಿಂದ ಅಲ್ಲಿಗೆ ನಡ್ಕೊ ಹೋಗ್ಬೇಕು, ಹೋಗು. ಬೇಡ, ನಾನು ನಡ್ಕೊ ಹೋಗ್ತೀನಿ.
ಏ ಹೋಗು ಗಜ, ಗಜ ಗೆದ್ದಿ ಹೋಗು.
ಬರುವ ಆಗಲ್ಲ, ಎದ್ದು ಹೋಗಕ್ಕ.
ಲೋ ಹೋಗ್ ತಗೋಬರ. ಲೋ ಹೋಗು ಗಜ, ಇಲ್ಲೇ ಡ್ರಾಯರ್ ತುಂಬ. ಗಜ ಹೋಗು, ಇಲ್ಲೇ ಡ್ರಾಯರ್ ಐತೆ.
ನಾ ಮೈತೇನು ಜಿಮ್ಗೆ ಹೋಯ್ತೇನೆ ಕಣಮ್ಮ, ಬಾಯ್.
ಗಜ ಗಜ ಹೊಡಿತೀನಿ, ಗಜ ಹೊಡಿತೀನಿ.
ಏ ಗಜ ಗೆದ್ದೆ ತಾನೆ, ಇದಕ್ಕೆ ಬೈಯೋದವಳು.
ಲೋ ಗಜ
ಆಗಲ್ಲ.
ಅಕ್ಕ ನೀನು ಹೇಳಕ್ಕ ಕೇಳ್ತೀನಿ,
ಚಿಕ್ಕಪ್ಪ
ಅದು ಹೇಳಕ್ಕಿಲ್ಲ.
ಇಲ್ಲಾಂದ್ರೆ ಇಲ್ಲ ಅಂದ್ರೆ ನಾನು ತಲೆ ಮೇಲೆ ಕೈ ಬಿಡ.
ಚಿಕ್ಕಪ್ಪ ಅಲ್ಲೇ ಲೂಡೋ ಇತ್ತಾಗ ಬನ್ನಿ.
ಅಯ್ಯೋ.
ಡ್ರಾಯರ್ ಒಳಗೆ ಖುಷಿದು ಆಟ ಆಡೋದು.
ಬಾ ಮನ್ನು,
ಟಿವಿ ಸ್ಟ್ಯಾಂಡ್
ಅಮ್ಮ
ಮಕ್ಳಂಗ ಆಡ್ಬೇಡ್ದು.
ಅದ ನೋಡ್ರಿ.
ಅಮ್ಮ ಮನೆಗೆ ಹೋಗ್ಬಿಟ್ಟು.
ನೀನು ಅವಾಗ ಬರ್ತಾ ಇದ್ರಿ ಬಿಡಿ.
ಏಯ್ ಜಲ್ದಿ ಬಾ.
ಮಗ ಮಡಗಿತ್ತಲ್ಲ ಸರಿಯಾಗಿ ಇಂಚು.
ಅದೇನೋ ನಂಗೆ ಅಷ್ಟೇ ಆಗಿದ್ದು.
ಅದೇನು ನಿನ್ ಕೆಲಸ.
ಅದು ಕಷ್ಟ ಅಂದ್ರೆ ನಿನ್ಗೆ ನಾವಿನ್ನೇನ್ ಮಾಡವ?
ಏನು ಕಾಣಿಸ್ತಾ ನೋಡು.
ಆ ಕ್ಯಾಮ್ರಾ ಮಡ್ಗದು.
ಈಚೆ ಬಂದು ಹೇಳ್ಬೋದು, ಕೂತಿದ್ರೆ ಹೇಳಕ್ಕಾಗಲ್ಲ.
ಕೈ ಎಣೆ ತಿಕ್ಕಿಸ್ಕೊಂಡಲ್ಲ ಆಶೆ ಆದ್ರೆ
ಭಾವನ್ಗೆ
ಪಟ್ಟ ನೋಡಲಿ.
ಭಾವನ್ಗೆ ಹೇಳು ಮೊದಲು ಇಂಜೆಕ್ಷನ್ ಮಾಡಿಸ್ಕೊಡ್ತಾರಂತ.
ಟ್ಯಾಬ್ಲೆಟ್ ಅವೆ ಕಣಕ್ಕ,
ಯಾವ ಟ್ಯಾಬ್ಲೆಟ್ ಬೇಡ, ಮೈ ಕೈ ಹೊಡ್ತಾ ಬಂದರೆ ಜ್ವರ ಬಂದಂಗೆ ಆಯ್ತದೆ.
ಸುಮ್ಮನಿರು.
ಈಗ ಒಂದು ಇನ್ನೊಂದು ವಾರ ಆಗಿಲ್ಲ, ಸುತ್ತ ಇಂಜೆಕ್ಷನ್ ಮಾಡ್ಕೊಂಡು.
ಮೆತ್ತಿ ಮೇಲೆ ಹೊಸಿ ಮಸಾಜ್ ಮಾಡು ಅಕ್ಕ. ಹಾಂ, ಎರಡು ಮಾಡವ್ರೆ.
ಮಾತ್ರೆ
ಇಂಜೆಕ್ಷನ್ ಏನಕ್ಕೆ ಮಾಡಿದ್ವಿ?
ನೋಡ್ಕೊಂಡು ಕಮ್ಮಿ ಇರಲಿಲ್ಲ.
ಅದೇ ಕೋಲ್ಡ್ ಆಗಿತ್ತು ಅಂದ್ಬಿಟ್ಟು ತೋರಿಸಿದ್ವಲ್ಲ,
ತಿರ್ಗಾ ಕೊಳಗಿಲ್ಲ. ಏನು ಸೌಂಡ್ ಆಗ್ತದಲ್ಲ ಪಾತ್ರೆ ಇದು.
ಮಾತ್ರೆ ಬೀಳ್ತಾ ಇದ್ರು.
ಬೆಲ್ಟ್ ಹಾಕಮ್ಮ ಅಪ್ಪಂದ.
ಬೇನ್ ಬ್ಯಾಗ್ ದಿನ್ ಬೇಕಾ ಕೇಳು, ಕಾಲ್ ತಕ್ಕಾಕೊಂಡು ಹಿಡ್ಕೊಂಡು ಉಳ್ಕೊಳಕ್ಕೆ.
ಏನಮ್ಮ? ಅಪ್ಪನ ಬೆಲ್ಟು ತಗೊಬರೋಣ. ನಾನು ಕೇಳದ್ನಲ್ಲ ಅಂತ ಈಚೆಗೆ ಬಂದಿಲ್ಲ ಇವಾಗ.
ಹೂ ಕೇಳಿಸ್ಲಿಲ್ಲ ನನ್ ಕೂಗಿದ್ದು.
ಚಿಕ್ಕಪ್ಪ, ಎಲ್ಲಿದ್ದೀರಾ?
ಆಚೆಗೆ ಬರಕಿಲ್ಲ ಹೇಳು.
ಪಾತ್ರೆ ಸೌಂಡ್ ಐತದೆ, ಪಾತ್ರೆ ಸೌಂಡು. ಹಾ, ಯಾರೋ ಗೊತ್ತು.
ಬರ್ತದೆ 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 ಬರ್ತದೆ.
ಚಿಕ್ಕಪ್ಪ ಬರ್ತಾ ಇದ್ದೀರಾ? ಇಲ್ಲ ಕಣಮ್ಮಿ. ಈಗ ಸುಮ್ಮನಿರೋ, ಅವರು ತನ್ಕೊಂಡ್ಮೇಲೆ ಸಾಲ ಕಳಿಸ್ತೀನಿ.
ಅವಳು ಮುತ್ಕಮ್ಮ ಕುತ್ಕೋತಾಳೆ. ಅವ ಅಮ್ಮನ್ನ ಹಾಕ್ಬಿಡು, ಅವ್ ಕೊಡು ಇಲ್ಲಿ ಬಗ್ಗೆ ಅಂತಾಳೆ ಕೂತ್ಕೊಂಡದ್ರ ಮೇಲೆ.
ಹೋಗ್ಬೇಕು.
ಏಯ್, ನೀನು ಒಂಥರ. ಅವ್ರು ಇಷ್ಟೊಂದಂಟ ಒಳಗೆ ಹಾಕಿದಾರೋ ಅಂತ ಕಾಫಿ ಕುಡಿತೀನಿ ಅಂದ್ರೆ ಒಯ್ತಾ ಇರ್ತಾನೆ, ಬೇಕು ಬೇಕು ಅಂತ.
ಯಾರು ಇಲ್ವಲ್ಲ, ಯಾರು ಇಲ್ವಲ್ಲ ಇಂಚು.
ಮಾದ ಮಾಡಿ
ಅಕ್ಕ, ಈಗ ನೀನು ಎದ್ದು ಒಳಗೆ ಹೋಗಿ, ಅವ್ರು ಈಚೆ ಹೋಗ್ತಾರೆ.
ಮನೆ ನೋಡ್ಕೊತಾರೆ. ಕೂದಲು ನೋಡು, ಸಣಿ ಜಾಸ್ತಿ ಆಯ್ತು. 100 ಗ್ರಾಮ್ ಮಗನ 1000 ರೂಪಾಯಿ ಕೊಡ್ತಾರೆ.
ಮಡಿಕಂದಿರು, ನಾಳೆಗ್ ಬರ್ತಾರೆ, ನೀನೇ ಇಸ್ಕೊಂಡ್ ಹೋಗ್ಬೇಕು.
ಅಮ್ಮನೆ ಕೇಳ್ತೀಯಲ್ಲ, ಬೇಡ ನೀನು.
ನಾಳೆಗ್ ಒಂದೊಂದು ರೌಂಡ್ ಬಾಚು, ನಾಳೆಗ್ 100 ಗ್ರಾಮ್ ಬರ್ತದೆ. 2000 ರೂಪಾಯಿ ಕೇಳಿದಲ್ಲ, 2000 ರೂಪಾಯಿ ಕೊಡ್ತಾರೆ.
ಬೆಂಗಳೂರದೇ ಅಲ್ಲೇ ಡಬ್ಬಿ ಮಡ್ಗಳೇ ಸಾಕು. ನಾನು
ಅದಕ್ಕೆ ನಾಲ್ಕು ಜನ ಅಂದಿದ್ದು ನಾನು. ಲೂಡೋಗೆ ಐದು ಬಾ, ಐದಾಡು. ಯಾಕೆ?
ನೋಡ್ತೀನಿ ಸುಮ್ಮನೆ.
ನೋಡಾಯ್ತು, ನಾಲ್ಕು ನಾಲ್ಕಿಡು.
ಬರ್ಲಿ ನೋಡು.
1, 2, 3, 4, ನಾಲ್ಕೇ ಆಗೋದು ಸುಮ್ಮನಿರು.
ಆ ಕಡೆಗೆ ಚಿಗಿಸ್ಕು, ಅವಳ ಕಡೆಗೆ ಅವಳು ಬರುತ್ತೆ, ಆ ಕಡೆಗೆ ಅವಳು ಹಾವು ಹೋಗ್ಬೇಕು ಅವು ಇವು.
ನಾಲ್ಕೇ ಇರೋದು.
ಏನು ಮೂರು ಮೂರು ಅವಲ್ಲ.
ಇಲ್ಲಿ ಈಗ ಹಂಗೆ ಹೋಯ್ತಾ ಕಂಟಿನ್ಯೂ ಆಯ್ತೈತೆ ಅದು.
ಅಲ್ಲಿ ಬಿಡು, ಕಟ್ ಮಾಡಿ ಮಾಡಿ ಹಾಕ್ತಾನೆ ತಾನೆ. ಈಗ ಅಪ್ಲೋಡ್ ಮಾಡೋದ್ನಲ್ಲ, ಅದಕ್ಕೆ ಇನ್ನೂ ಫೋಟೋ ಎಡಿಟ್ ಮಾಡೋಕ್ಕಿಲ್ಲ, ತಮ್ಲೈನ್ ಕೊಟ್ಟಿಲ್ಲ, ತಮ್ಲೈನ್ ಕೊಟ್ಟಿಲ್ಲ.
ಅಯ್ಯೋ ಸಿಗ್ನಿಲ್ಲ ತಕೋ, ಸ್ವೀಟ್ ತಾನೇ ಕೇಳ್ದೆ ತಿನ್ನು ತಕೋ ಇದನ್ನ.
ನಿಂಗೆ ಬೇಡವಾ?
ತಗೊಳ್ತೀನಿ, ಯಾರು ಒಬ್ರು ಬೇಡ ಅಂತೀರಿ.
ತಗೋ ಇಲ್ಲಿ ಬಾ, ಅರ್ಧ ಸಾಕು ನಮ್ಗೆ.
ಬೇಡ ಅಂತ.
ಯಾರು ಒಬ್ರು.
ಅಲ್ಲ, ಅವಳು ಅಂದಿದ್ ನೋಡಿ, ಯಾರು ಒಬ್ರು ಬೇಡ ಅಂತ ತಗೊಂಡೋಗೋದೆ ಅಂತ. ಅಯ್ಯೋ ಕತೆ ಅಕ್ಕ.
ವಾ.